Hi hello friends, welcome back to my channel. ಬನ್ನಿ, ಇವತ್ತು ನಾವು ಯಾವ ವಸ್ತುಗಳನ್ನು ಬೇರೆಯವರಿಗೆ ದಾನ ಮಾಡಿದರೆ ಮನೆಗೆ ದರಿದ್ರ ಬರುತ್ತೆ, ಅಂದರೆ ಯಾವ ವಸ್ತುಗಳನ್ನ ನಾವು ಕೊಡಬಾರ್ದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ಎಣ್ಣೆ. ಈ ಎಣ್ಣೆಯನ್ನು ನಾವು ಯಾವುದೇ ಕಾರಣಕ್ಕೂ ದಾನ ಮಾಡಬಾರ್ದು. ಅಕಸ್ಮಾತಾಗಿ ಈ ಎಣ್ಣೆನ ನಾವು ದಾನ ಮಾಡಿದ್ರೆ ಅದು ಯಾವುದೇ ಥರದ ಎಣ್ಣೆ ಆಗಿರ್ಬೋದು, ಅಡಿಗೆ ಎಣ್ಣೆ, ತಲೆಗೆ ಹಚ್ಚುವ ಎಣ್ಣೆ ಯಾವುದಾದ್ರೂ ಆಗಿರ್ಬೋದು. ಈ ಎಣ್ಣೆನ ದಾನ ಮಾಡಿದ್ರೆ ಶನಿಯ ವಕ್ರ ದೃಷ್ಟಿ ಬೀಳುತ್ತದೆ ನಮ್ಮ ಮನೆಯ ಮೇಲೆ ಅಂತ ಕೂಡ ಹೇಳ್ಬೋದು. ಹಾಗೆ ದರಿದ್ರವನ್ನು ಕೂಡ ನಾವು ಅನುಭವಿಸ್ಬೇಕಾಗತ್ತೆ. ಹಾಗೆ ಹಳಸಿದ ಆಹಾರ, ನಾವು ಹಾಳಾಗಿರುವಂಥ ಆಹಾರನ ಕೂಡ ದಾನ ಮಾಡಿದರೆ ನಮಗೆ ಅನಾರೋಗ್ಯ ಸಮಸ್ಯೆ ಕೂಡ ಕಾಡುತ್ತೆ. ಹಾಗೆ ಇದರ ಜೊತೆಗೆ ನಾವು ಈ ಉಪ್ಪು, ಎಳ್ಳು, ಕಬ್ಬಿಣದ ವಸ್ತುಗಳು, ಈ ವಸ್ತುಗಳನ್ನು ಕೂಡ ದಾನ ಮಾಡಬಾರ್ದು. ಇದರಲ್ಲಿ ಲಕ್ಷ್ಮಿ ಇರ್ತಾಳೆ ಉಪ್ಪಲ್ಲಿ, ಹಾಗೆ ಎಳ್ಳಲ್ಲಿ ಶನಿ ದೇವರಿರ್ತಾರೆ. ಇದರಿಂದ ನಾವು ದಾನ ಮಾಡೋದ್ರಿಂದ ನಮಗೆ ಶನಿಯ ವಕ್ರದೃಷ್ಟಿ ಬೀಳುತ್ತೆ, ಜೊತೆಗೆ ಲಕ್ಷ್ಮೀ ದೇವಿ ಕೂಡ ಕೋಪ ಮಾಡ್ಕೋತಾಳೆ. ಹಾಗೆ ಶುಕ್ರವಾರದ ಸಮಯ, ಶುಕ್ರವಾರ ಹಾಗೆ ಮಂಗಳವಾರದ ಸಮಯ ನಾವು ಹಣವನ್ನು, ಬುಧವಾರವನ್ನು ಕೂಡ ನಾವು ಹಣವನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಮುಸ್ಸಂಜೆ ಸಮಯ ಅಥವಾ ಬೆಳಗಿನ ಸಮಯ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡಬಾರ್ದು. ಇದರಿಂದ ಲಕ್ಷ್ಮೀ ಕೃಪೆಗೆ ನಾವು ಪಾತ್ರರಾಗೋದಿಲ್ಲ. ಹಾಗೆಯೇ ನಾವು ಶನಿವಾರದ ಸಮಯದಲ್ಲಿ ಕಪ್ಪು ಎಳ್ಳು ಅಥವಾ ಸಾಸಿವೆ ಅಥವಾ ಉಪ್ಪು, ಎಣ್ಣೆ ಈ ವಸ್ತುಗಳನ್ನ ಕೂಡ ನಾವು ದಾನ ಮಾಡಬಾರ್ದು. ಈ ವಸ್ತುಗಳನ್ನ ನಾವೇನಾದರೂ ದಾನ ಮಾಡಿದರೆ ಶನಿಯ ವಕ್ರದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ, ಹಾಗೆ ದುರಾದೃಷ್ಟ ಕೂಡ ಕಾಡುತ್ತೆ ಅಂತ ನಾನು ಈ ಒಂದು ವಿಷಯನ ಹೇಳ್ತೀನಿ. ಜೊತೆಗೆ ಪೊರಕೆ, ಪೊರಕೆ ಲಕ್ಷ್ಮೀ ಸ್ವರೂಪ ಅಲ್ವಾ, ಆದ್ದರಿಂದ ನಾವು ಪೊರಕೆಯನ್ನು ಕೂಡ ಯಾವುದೇ ಕಾರಣಕ್ಕೂ ದಾನ ಮಾಡಬಾರ್ದು. ಲಕ್ಷ್ಮೀ ದೇವಿ ನಮ್ಮ ಮನೆಯಿಂದ ಹೊರಟೋಗ್ತಾಳೆ ಪೊರಕೆಯನ್ನು ನಾವು ದಾನ ಮಾಡಿದರೆ. ಹಾಗೆ ಅರಿಶಿಣ ಕುಂಕುಮ, ಇದು ಕೂಡ ಲಕ್ಷ್ಮೀ ಸ್ವರೂಪ, ಆದ್ದರಿಂದ ಇದನ್ನು ಕೂಡ ನೀವು ದಾನ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಇದರಿಂದ ಕೂಡ ನಮಗೆ ಹಣದ ಸಮಸ್ಯೆ ಉಂಟಾಗುತ್ತೆ ಪೊರಕೆ, ಅರಿಶಿಣ ಕುಂಕುಮ ಇದನ್ನೆಲ್ಲ ದಾನ ಮಾಡೋದ್ರಿಂದ. ಹಾಗೆ ಬೆಳ್ಳಿ, ಹಿತ್ತಾಳೆ ಪಾತ್ರೆ ಇಂತಹ ವಸ್ತುಗಳನ್ನ ದಾನ ಮಾಡಿದರೆ ಇದು ಮಂಗಳಕರ ಅಂತ ಕೂಡ ಇದನ್ನ ಹೇಳ್ಬೋದು. ಹಾಗೆ ಹರಿದ ಬಟ್ಟೆಗಳನ್ನ ದಾನ ಮಾಡೋದು ಅಥವಾ ನಾವು ಬೇರೆಯವ್ರ ಹತ್ರ ತಗೊಂಡ್ರೆ, ಯಾವ್ದು ಬೇರೆಯವ್ರು ಧರಿಸಿರುವಂಥ ಬಟ್ಟೆಗಳನ್ನ ಏನಾದರೂ ನಾವು ತಗೊಂಡ್ರೆ ಅದರಿಂದ ಕೂಡ ನಮ್ಮ ಮನೆಗೆ ದಾರಿದ್ರ್ಯ ಉಂಟಾಗುತ್ತದೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಈಗ ನಾನು ಹೇಳಿರುವಂಥ ವಸ್ತುಗಳನ್ನಾಗಲಿ, ಬಟ್ಟೆಯನ್ನಾಗಲಿ, ಎಣ್ಣೆ, ಹಾಗೆ ಎಳ್ಳು, ಉಪ್ಪು, ಕಬ್ಬಿಣದ ವಸ್ತುಗಳು, ಈ ಥರ ವಸ್ತುಗಳನ್ನ ನೀವು ಯಾವುದೇ ಕಾರಣಕ್ಕೂ ದಾನವನ್ನು ಕೊಡಬೇಡಿ. ಯಾರಿಂದ ಕೂಡ ಇದನ್ನು ಪಡ್ಕೊಳ್ಳಿಕ್ಕೂ ಹೋಗಬೇಡಿ. ಇದ್ರ ಜೊತೆಗೆ ಎಲೆ ಅಡಿಕೆ, ಈ ವಸ್ತುವನ್ನು ನಾವು ಯಾವುದೇ ಕಾರಣಕ್ಕೂ ಸಂಜೆಯ ಸಮಯದಲ್ಲಿ ಅಥವಾ ಶುಕ್ರವಾರ, ಮಂಗಳವಾರ ಇಂಥ ಸಮಯದಲ್ಲೂ ಕೂಡ ನೀವು ಎಲೆ ಅಡಿಕೆನ ಯಾರಿಗೂ ಕೂಡ ದಾನ ಮಾಡಬೇಡಿ. ಈ ಥರ ದಾನ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಮನೆಯಿಂದ ಹೊರಟೋಗ್ತಾಳೆ.
ಈ ವಿಷಯಗಳು ನಿಮಗೆ ಇಷ್ಟ ಆಗಿದರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching friends. Bye bye, take care.